ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಬಹಳ ದಿನಗಳಾದ ಮೇಲೆ ಪುನಃ ಸಿಕ್ಕಿದ್ದೀವಿ. ನಾವು ವಿಷ್ಣು ಸಹಸ್ರನಾಮದ ಅರ್ಥ ಚಿಂತನೆಯನ್ನು ಮಾಡ್ತಾ ಇದ್ವಿ. ಸಮಯದ ಅಭಾವದಿಂದ ಆ ಭಾಗವನ್ನು ಮುಂದುವರಲಿಕ್ಕೆ ಮುಂದುವರಿಸೋಕೆ ಸಾಧ್ಯವಾಗಲಿಲ್ಲ. ಆದ್ದರಿಂದ ಇವತ್ತು ಮುಂದುವರಿದ ಭಾಗ ಮಿಥುನ ರಾಶಿ ಆರಿದ್ರ ನಕ್ಷತ್ರ ಮೂರನೇ ಪಾದಕ್ಕೆ ಯಾವ ಶ್ಲೋಕ ಬರುತ್ತೆ ಹಾಗೂ ಅದರ ಅರ್ಥ ಚಿಂತನೆಯನ್ನು ಈ ವಿಡಿಯೋದಲ್ಲಿ ಮಾಡೋಣ. ಗುರುರ್ಗುರುರ್ತಮೋ ಧಾಮಃ ಸತ್ಯ ಸತ್ಯ ಪರಾಕ್ರಮಃ ನಿಮಿಷೋ ನಿಮಿಷಃ ಸ್ರಗ್ವಿ ವಾಚಸ್ಪತಿ ರುಧಾರಿಧಿಃ. ಇದು ಶ್ಲೋಕ. ಅಂದರೆ ಭಗವಂತನ ಅವಯವಗಳನ್ನು ಯಾವ ರೀತಿ ಗುರುವಿನ ಮುಖಾಂತರ ನಾವು ಪಡಿಬಹುದು ಎಂಬುದನ್ನು ಈ ಶ್ಲೋಕದಲ್ಲಿ ನಾವು ನೋಡ್ಬೋದು. ಮೊದಲನೇ ಪದ ಗುರುಹು. ಪ್ರತಿಯೊಬ್ಬ ಜ್ಞಾನದಾತನ ಒಳಗೆ ಜ್ಞಾನ ಸ್ವರೂಪವಾಗಿರುತ್ತಾನೆ. ಜ್ಞಾನ ಅಂದರೆ ವಿವೇಕ. ಅಭಿವ್ಯಕ್ತ ಮಾಡುವ ಅಭಿವ ಭಗವಂತನ ಗುರುವಿನ ಸ್ಥಾನದಲ್ಲಿ ಕೂತು ಎಲ್ಲ ವೇದ ವಿದ್ಯೆಗಳನ್ನು ಉಪದೇಶಿಸಿರುವ ಭಗವಂತನನ್ನು ನಾವು ಗುರುಹು ಎಂದು ವ್ಯಾಖ್ಯಾನ ಮಾಡ್ಬೋದು. ನಂತರ ಗುರುತಮಃ, ಕೃಷ್ಣಂ ವಂದೇ ಜಗದ್ಗುರುಂ ಅಂತ ನಾವು ಕರಿತೀವಿ. ಅಂದರೆ ಭಗವಂತನಿಗಿಂತ ದೊಡ್ಡ ಗುರು ಇನ್ನೊಬ್ಬನಿಲ್ಲ. ಬ್ರಹ್ಮಾದಿ ದೇವತೆಗಳಿಗೂ ಗುರುವಾದ ಭಗವಂತ ಗುರುತಮಃ. ಹಾಗನ್ಬಿಟ್ಟು ನಾವು ಎಷ್ಟೋ ಗುರುವಿನ ಸ್ಥಾನದಲ್ಲಿರುವಂತಹ, ಗುರುವಿನ ಅಧೀನರಾಗಿರುವಂತಹ ಎಷ್ಟೋ ನಾವು ಗುರುಧಾಮಗಳನ್ನು ಹಾಗೂ ಗುರುದತ್ತರನ್ನು ನಾವು ನೋಡ್ಬೋದು. ಅಂದರೆ ರಾಘವೇಂದ್ರ ಸ್ವಾಮಿಗಳು, ದಕ್ಷಿಣಾಮೂರ್ತಿ, ದತ್ತಾತ್ರೇಯರು, ಹೀಗೆ ಶಿರಡಿ ಸಾಯಿಬಾಬಾ, ಹೀಗೆ ಎಷ್ಟೋ ಜನಗಳು ನಾವು ಪೂಜಿಸ್ತೀವಿ. ಯಾಕೆ ಈ ಇವ್ರನ್ನೆಲ್ಲ ನಾವು ಪೂಜೆ ಮಾಡಬೇಕು? ನಾವು ನೇರವಾಗಿ ಭಗವಂತ ಅಂದರೆ ಕೃಷ್ಣಂ ವಂದೇ ಜಗದ್ಗುರುಂ ಅಂತ ಹೇಗಿದ್ರೂ ನಮಗೆ ತಿಳಿಸ್ಕೊಟ್ಟಿದ್ದಾನೆ. ನಾವು ಯಾಕೆ ಕೃಷ್ಣನಲ್ಲೇ ನಾವು ಗುರುವನ್ನು ಕಾಣ್ಬೋದು, ಕಾಣಬಾರ್ದಾ ಅಂತ ಕೆಲವರಿಗೆ ಪ್ರಶ್ನೆ ಬರುತ್ತೆ. ಆದರೆ ಕೃಷ್ಣನೇ ಹೇಳಿದಾನೆ ಸ್ವತಃ ಭಗವದ್ಗೀತೆಯಲ್ಲಿ, ಭಾಗವತದಲ್ಲಿ, ಯಾರು ನನ್ನೊಳಗೆ ಗುರುವನ್ನು ಪೂಜೆ ಮಾಡೋದು ಒಂದು ವರ್ಗವಾದರೆ, ಗುರುವಿನ ಸ್ಥಾನದಲ್ಲಿ ನಾನು ನಿಂತು ಆ ಗುರುವಿನಲ್ಲಿ ಪ್ರೇರಣೆಯನ್ನು ಮಾಡುವಂತಹ ಶಕ್ತಿಗಳ ಯಾವ ಯಾವುದಿದವೋ ಅಂದರೆ ರಾಘವೇಂದ್ರ ಸ್ವಾಮಿಗಳು ಹಾಗೂ ದಕ್ಷಿಣಾಮೂರ್ತಿ, ಗುರುದತ್ತಾತ್ರೇಯರು ಅಂದರೆ ವಿಷ್ಣು, ಬ್ರಹ್ಮ, ಶಿವನ ಅವತಾರವಾಗಿರುವಂತಹ ಗುರುದತ್ತಾತ್ರೇಯರು, ಇವರಲ್ಲಿ ನಾವು ಭಗವಂತನನ್ನು ಕಾಣಬೇಕು. ರಾಘವೇಂದ್ರ ಸ್ವಾಮಿಯಲ್ಲಿ ಮೂಲರಾಮನನ್ನು ನಾವು ಹೇಗೆ ಸ್ಮರಿಸ್ತೀವೋ ಅದೇ ರೀತಿ ನಾವು ಎಲ್ಲ ಗುರುವರ್ಯರಲ್ಲೂ ಕೃಷ್ಣನನ್ನು ಅಥವಾ ಭಗವಂತನನ್ನು ನಾವು ಕಾಣುವಂತಹ ಪ್ರಯತ್ನವನ್ನು ಮಾಡಬೇಕು. ಹಂಗಂದ್ಬಿಟ್ಟು ನಾವು ನೇರವಾಗಿ ಕೃಷ್ಣನನ್ನೇ ಪ್ರಾರ್ಥನೆ ಮಾಡಿದ್ರೆ ನಮಗೆ ಫಲವು ಸಿಗಲ್ಲ ಅಂತ ಸ್ವತಃ ಕೃಷ್ಣನೇ ಧರ್ಮರಾಯನಿಗೆ ಭಗವದ್ಗೀತೆಯಲ್ಲಿ ಆ ಒಂದು ಸಂದೇಶವನ್ನು ಹೇಳಿದ್ದಾನೆ. ಅದಕ್ಕಾಗಿ ನಾವು ನಾವು ಹೇಳಿದ್ದೀವಿ ತಿರುಪತಿಯ ತಿಮ್ಮಪ್ಪ ಹಾಗೂ ಮಂತ್ರಾಲಯ ರಾಗಪ್ಪ. ಕಷ್ಟ ಬಂದಾಗ ಇವರಿಬ್ಬರನ್ನ ನೆನಿಬೇಕಂತೆ. ತಿರುಪತಿ ತಿಮ್ಮಪ್ಪ ಆದರೆ ಓಕೆ, ಯಾಕೆ ಮಂತ್ರಾಲಯ ರಾಗಪ್ಪ ಅಂತ ಕೇಳಿದ್ರೆ ಅರ್ಥ ಇದೆ ಅಲ್ವಾ? ಈಗಷ್ಟೇ ಹೇಳಿದಾಗೆ ರಾಘವೇಂದ್ರ ಸ್ವಾಮಿಗಳ ಗುರುವಿನ ಒಂದು ಪ್ರೇರಣೆ ಆದ ಮೇಲೆ ಅಲ್ಲಿ ಒಳಗಡೆ ಕೂತಿರುವಂತಹ, ಅಂದರೆ ರಾಯರ ಒಳಗಡೆ ಕೂತಿರುವಂತಹ ಭಗವಂತನ ಒಂದು ಪ್ರೇರಣೆ ಆಗೋದಂತೆ. ಅವರು ತಿಂಗಳಲ್ಲಿ ಒಂದು ದಿನ ಊಟವನ್ನು ಮಾಡಿ ಅಷ್ಟೂ ದಿನವೂ ಕೂಡ ಉಪವಾಸವನ್ನು ಇರ್ತಿದ್ರಂತೆ. ನಮ್ಮ ಕೈಲಾದರೂ ಸಾಧ್ಯವಾಗತ್ತಾ? ನಾವು ಏಕಾದಶಿಯ ಉಪವಾಸವನ್ನು ಮಾಡಲಿಕ್ಕೆ ಎಷ್ಟೋ ಜನ ಹಿಂದೆ ಮುಂದೆ ನೋಡ್ತಾರೆ. ಒಂದು ದಿನ ಊಟ ಬಿಡಲಿಕ್ಕೆ ಆಗದೇ ಇರೋರು ನಮ್ಮ ಜನರ ಉದ್ಧಾರಕ್ಕಾಗಿ ಕಲಿಯುಗದ ಕಾಮಧೇನು ಎಂಬ ಹೆಸರಿನಿಂದ ಗುರುವಿನ ಸ್ಥಾನದಲ್ಲಿ ಅಲಂಕೃತರಾಗಿರುವಂತಹ ಪ್ರತ್ಯಕ್ಷ ದೇವರು ಅಂತ ಹೇಳಿದ್ರೆ, ಪ್ರತ್ಯಕ್ಷ ಗುರು ಗುರುವಿಗೆ ಸಾಕ್ಷಿಯಾಗಿರುವರು ಅಂತ ಹೇಳಿದ್ರೆ ಮಂತ್ರಾಲಯ ರಾಗಪ್ಪ ಅಂದರೆ ಗುರು ರಾಘವೇಂದ್ರರು. ಹಾಗೆಯೇ ನಾವು ಎಲ್ಲ ಗುರುವಿನಲ್ಲೂ ಕೂಡ ಒಂದು ಭಗವಂತನ ಸಾನ್ನಿಧ್ಯವನ್ನು ಕಾಣಿಸಿ ಆ ಒಂದು ಪೂರ್ಣ ಫಲವನ್ನು ನಾವು ಪಡಿಬೇಕು ಅನ್ನುವುದನ್ನು ಈ ಶ್ಲೋಕದ ಮುಖಾಂತರ ಹೇಳಿದ್ದಾರೆ. ನಂತರ ಬರುವ ಪದ ದಾಮಹ. ದಾಮಹ ಎನ್ನುವ ಪದ ಆಶ್ರಯ, ಮನೆ ಹಾಗೂ ತೇಜಸ್ಸು ಎನ್ನುವ ಅರ್ಥಗಳನ್ನು ಕೊಡುತ್ತೆ. ದಾಸರೇ ಹೇಳಿರುವಂತೆ ಅಲ್ಲಿದೆ ನಮ್ಮನೆ, ಇಲ್ಲಿರುವುದು ಸುಮ್ಮನೆ ಎಂದಿದ್ದಾರೆ. ಈ ನಾಮವನ್ನು ಒಡೆದು ನೋಡಿದರೆ ಅನೇಕ ಅರ್ಥವನ್ನು ಕಲ್ಪಿಸಿಕೊಡುತ್ತೆ. ಆದ್ದರಿಂದ ದಾಮಹ ಎಂದರೆ ಆಶ್ರಯ ಎಂದು ನಾವು ತಿಳಿಯಬೇಕಾಗಿರುವಂತಹ ಒಂದು ಪ್ರಸಂಗ ಇಲ್ಲಿದೆ. ನಂತರ ಸತ್ಯ. ಸತ್ಯ ಅಂದರೆ ನಾಮದ ಸ್ಥೂಲವಾದ ಅರ್ಥ ಸದ್ಗುಣಗಳಿಂದ ಪರಿಪೂರ್ಣನಾದವ, ಭಗವಂತನೊಬ್ಬನೇ ಸಂಪೂರ್ಣ. ಅದಕ್ಕಾಗಿ ವೇದದಲ್ಲಿ ಬರುವ ಶಾಂತಿ ಮಂತ್ರಗಳಲ್ಲಿ ಹೀಗೆ ನಾವು ಸತ್ಯ ಎಂದು ಕರಿತೀವಿ. ನಂತರ ಬರುವಂತಹ ಪದ ಸತ್ಯಪರಾಕ್ರಮ.
ಇಲ್ಲಿ ಪರರು ಎಂದರೆ ಶತ್ರುಗಳು ಅಥವಾ ದುಷ್ಟರು. ಪರಾಕ್ರಮ ಎಂದರೆ ಶತ್ರುಗಳನ್ನು ಬಗ್ಗು ಬಡಿಯುವಂತಹ ಸಾಮರ್ಥ್ಯವುಳ್ಳವನು ಹಾಗೂ ಭಗವಂತನ ಪರಾಕ್ರಮ ಸಂಪೂರ್ಣ ಅಥವಾ ಸತ್ಯ. ನಮ್ಮೊಳಗಿರುವ ಕಾಮ, ಕ್ರೋಧ, ಮದ, ಮತ್ಸರ ಇತ್ಯಾದಿ ಶತ್ರುಗಳನ್ನು ನಿರ್ಮೂಲನೆ ಮಾಡಬೇಕಾದರೆ ನಾವು ಭಗವಂತನಲ್ಲಿ ಶರಣಾಗಬೇಕು. ಅದೇ ರೀತಿ ಕುರಾನ್ನಲ್ಲೂ ಕೂಡ ಈ ಪದವನ್ನು ಒಂದು ಪೂರ್ತಿ ಅರ್ಥವನ್ನು ಕೊಟ್ಟಿದ್ದಾರಂತೆ. ಅಂದರೆ drive them out from where you have been driven out. ಅಂದರೆ ಆತ್ಮದ ಸಾಧನೆಯಲ್ಲಿ ಬಾಧಕವಾಗಿರುವ ಮನೋದೋಷಗಳನ್ನು ಹೊಡೆದುರುಳಿಸಿ ಅಂತರಂಗದ ರಾಜ್ಯಗಳಲ್ಲಿ ಹಾಗೂ ನೆಲೆಗೊಳ್ಳು ಎಂಬ ಅರ್ಥವನ್ನು ಕೊಡುತ್ತೆ. ನಮ್ಮೊಳಗಿರುವಂತಹ ಈ ಶತ್ರುಗಳು ಹಾಗೂ ನಮ್ಮ ಇಂದ್ರಿಯಗಳನ್ನು ಕೆಟ್ಟ ಕಾರ್ಯದಲ್ಲಿ ತೊಡಗುವಂತೆ ಪ್ರೇರೇಪಿಸುತ್ತದೆ. ಇದರಿಂದ ಕಣ್ಣು ಕೆಟ್ಟದನ್ನು ನೋಡುತ್ತೆ, ಕಿವಿ ಕೆಟ್ಟದನ್ನು ಕೇಳಿಸುತ್ತೆ ಹಾಗೂ ಬಾಯಿ ಕೆಟ್ಟ ಮಾತುಗಳನ್ನು ಆಡಿಸುತ್ತೆ. ಹೀಗೆ ನಮ್ಮ ವ್ಯಕ್ತಿತ್ವವನ್ನು ಈ ಶತ್ರುಗಳು ನಮ್ಮಿಂದ ದೂರ ತಳ್ಳುತ್ತವೆ. ನಾವು ನಮ್ಮಲ್ಲಿ ನಮ್ಮ ಅಂತರಂಗದಲ್ಲಿರುವಂತಹ ಶತ್ರುಗಳನ್ನು ಗೆಲ್ಲಬೇಕಾದರೆ ಸತ್ಯ ಪರಾಕ್ರಮಿಯಾದ ಭಗವಂತನಲ್ಲಿ ನಾವು ಶರಣಾಗಬೇಕು. ಇದು ವಿಶೇಷವಾಗಿ ಸತ್ಯ ಪರಾಕ್ರಮ ಎಂಬ ಒಂದು ಅರ್ಥವನ್ನು ತುಂಬ ಚೆನ್ನಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ. ನಂತರ ಬರುವಂತಹ ಪದ ನಿಮಿಷಃ. ನಿಮಿಷಃ ಎಂದರೆ ಕಣ್ಮುಚ್ಚಿ ನಿದ್ರಿಸುವವ. ಇಲ್ಲಿ ಭಗವಂತ ಪ್ರಳಯ ಕಾಲದಲ್ಲೂ ಯೋಗ ನಿದ್ರೆಗೆ ಜಾರಿರ್ತಾನಂತೆ. ಅಂದರೆ ಅವನನ್ನ ನೋಡಿದಾಗ ನಾವು ಈ ಶ್ರೀರಂಗನಾಥನ ಒಂದು ಆಸನದಲ್ಲಿ ಅವನು ಮಲಗಿದ್ದ ಒಂದು ಅವತಾರದಲ್ಲಿ ನೋಡಿದಾಗ ಎಂತಹ ನಿರಾಜಮಾನವಾಗಿ ಮಲಗಿದಾನಪ್ಪ ಅಂತ ಅನಿಸುತ್ತೆ. ಆದರೆ ಆ ಮಲಗಿರೋದು ನಮ್ಮ ಥರ ಮಲಗುವಂತಹ ಒಂದು ನಿದ್ದೆ ಅಲ್ಲ, ಅದು ಯೋಗ ನಿದ್ದೆ. ಯೋಗ ನಿದ್ದೆಗೆ ತಲುಪಿದಾನೆ ಅಂದರೆ ಪ್ರತಿಯೊಬ್ಬರ ಬ್ರಹ್ಮಾಂಡಗಳಲ್ಲಿ ಅಂಡಾಂಡ ಪಿಂಡಾಂಡಗಳ ಹಾಗೂ ಪ್ರಜೆಗಳ ನೋವು ಬಾಧೆಗಳನ್ನು ಸರಿಪಡಿಸುವಲ್ಲಿ, ಪಾಲನೆ ಪೋಷಣೆ ಮಾಡುವಲ್ಲಿ ನಿಯಂತ್ರಣವಾಗಿ ನಿರಂತರವಾಗಿ ಕಾರ್ಯವನ್ನು ಮಾಡುವವನೇ ಭಗವಂತ. ಅದಕ್ಕೆ ನಿಮಿಷಃ ಅಂತ ಕರಿತೀವಿ. ಅನಿಮಿಷಃ, ಮೇಲಿನ ನಿಮಿಷ ಎನ್ನುವ ಪದದ ತದ್ವಿರುದ್ಧವಾದ ನಾಮವೇ ಅನಿಮಿಷ. ಅಂದರೆ ಭಗವಂತ ಎಂದೂ ನಿದ್ರಿಸುವುದಿಲ್ಲ, ಆತನಿಗೆ ನಿದ್ರೆಯೇ ಇಲ್ಲ ಅಂತ. ಅಂದರೆ ಭಗವಂತ ನಮ್ಮಂತೆ ನಿದ್ರಿಸುವುದನ್ನು ಬಿಟ್ಟು ಆ ನಿದ್ರೆ ಕೇವಲ ಎಚ್ಚರದ ಯೋಗ ನಿದ್ರೆಯಾಗಿರುತ್ತದೆ.
ನಂತರ ಬರುವಂತಹ ಪದ ಸ್ರಗ್ವಿಹಿ. ಸ್ರಗ್ವಿಹಿ ಎಂದರೆ ಮಾಲೆ ತೊಟ್ಟವನು ಎಂಬರ್ಥ. ಭಗವಂತನನ್ನ ಪಂಕಜನಾಭ, ಪಂಕಜನೇತ್ರ, ಪಂಕಜಾಂಗ್ರಿ, ಪಂಕಜಮಾಲಿ ಎನ್ನುತ್ತೇವೆ. ಅಂದರೆ ಬ್ರಹ್ಮಾಂಡವನ್ನು ನಾಭಿಯಲ್ಲಿ ಧರಿಸುವವನು ಪಂಕಜನಾಭ. ಈ ಜಗದ ನೇತಾರ ಪಂಕಜನೇತ್ರ. ಈ ಬ್ರಹ್ಮಾಂಡ ಬ್ರಂ ಭಗವಂತನ ಕಾಲಿನ ಒಂದು ಧೂಳಿನ ಕಣ, ಆದ್ದರಿಂದ ಆತ ಪಂಕಜಂಗ್ರಿ. ಅನಂತ ಕೋಟಿ ಬ್ರಹ್ಮಾಂಡಗಳ ಸರಮಾಲೆಗಳ ಸೃಷ್ಟಾರ ಭಗವಂತ ಪಂಕಜಮಾಲಿ ಅಥವಾ ಸ್ರಗ್ವಿ ಎಂಬ ಒಂದು ನಾಮದ ಇನ್ನೊಂದು ಅರ್ಥ ತುಳಸಿ ಮಾಲೆ ತೊಟ್ಟವನು ಎಂಬ ಒಂದು ಅರ್ಥವನ್ನು ಸ್ರಗ್ವಿ ಎಂಬ ಪದಕ್ಕೆ ಹೇಳಲಾಗಿದೆ. ಅಂದರೆ ಭಗವಂತನಿಗೆ ಲಕ್ಷ್ಮೀ ಸಾನ್ನಿಧ್ಯವಿರುವ ತುಳಸಿ ಮಾಲೆ ಅತ್ಯಂತ ಪ್ರಿಯವಾದದ್ದು. ಕೃಷ್ಣಾವತಾರದಲ್ಲಿ ಸದಾ ವನಮಾಲೆಯನ್ನು ತೊಡುತ್ತಿದ್ದ ಭಗವಂತನಿಗೆ ಭಕ್ತಿಯಿಂದ ಅರ್ಪಿಸುವ ಎಲ್ಲ ಮಾಲೆಯೂ ಇಷ್ಟವೇ. ಅದರಲ್ಲೂ ತುಳಸಿ ಮಾಲೆ ಬಹಳ ಇಷ್ಟ. ಮುಂದಿನ ಒಂದು ಪದ ಯಾವುದಂದರೆ ವಾಚಸ್ಪತಿ. ವಾಗ್ದೇವತೆಯ ಒಡೆಯ ಅಥವಾ ಎಲ್ಲ ವಾಗ್ಗಳಿಗೆ ಪತಿ ಭಗವಂತ ವಾಚಸ್ಪತಿ. ಅನೇಕ ಭಾಷೆಗಳನ್ನು ತಿಳಿದು ಮಾತನಾಡುವವ ವಾಚಸ್ಪತಿಯಲ್ಲ. ಪ್ರಾಣಿಗಳಿಗೂ ಅವುಗಳದ್ದೇ ಆದ ಭಾವ ಭಾಷೆ ಇದೆ, ಆದರೆ ಅದು ನಮಗೆ ಅರ್ಥವಾಗುವುದಿಲ್ಲ. ಭಾಷೆ ನಾಲ್ಕು ಮಜಲುಗಳಿಂದ ಬೆಳೆದಿರುವುದರಿಂದ ಪರಾಶರ, ಪಶ್ಯಂತಿ, ಮಧ್ಯಮ ಮತ್ತು ವೈಖರಿ. ಹೀಗೆ ಇಲ್ಲಿ ಪರಾಶರ ಅತ್ಯಂತ ಸೂಕ್ಷ್ಮವಾದ ಭಾಷೆಯ ಸ್ಥಿತಿಯಾಗಿದೆ. ಮನಸ್ಸಿನ ಯೋಚನೆಗೆ ಅನುಗುಣವಾಗಿ ನಾಭಿಯಲ್ಲಿ ಉಂಟಾಗುವ ಕಂಪನ ಅಂದರೆ ಪರಾಶರ. ಪಶ್ಯಂತಿ ಎಂದರೆ ನಾಭಿಯಿಂದ ಹೊರಟ ಸೂಕ್ಷ್ಮ ಭಾಷೆ ಹೃದಯದಲ್ಲಿ ಅಭಿವ್ಯಕ್ತವಾಗುವಂತಹ ಸ್ಥಿತಿಯನ್ನು ತೋರುತ್ತದೆ. ಆ ನಂತರ ಕುತ್ತಿಗೆಯ ಮೂಲಕ ಹೊರಹೊಮ್ಮುವ ಭಾಷೆಯ ಸ್ಥಿತಿ ಮಧ್ಯಮ. ಕೊನೆಯದಾಗಿ ಬಾಯಿಯ ಮೂಲಕ ಹೊರಹೊಮ್ಮುವ ಶಬ್ದವೇ ವೈಖರಿ. ಹೀಗೆ ಪ್ರಾಣಿ ಪಕ್ಷಿಗಳಿಂದ ಹಿಡಿದು ಭಾಷೆಯ ವಿಧದ ಮಜಲನ್ನು ತಿಳಿದಿರುವಂತಹ ಭಗವಂತನೇ ವಾಚಸ್ಪತಿ. ಕೊನೆಯ ಅಕ್ಷರ ಉದಾರದಿಹಿ. ಉದಾರದಿಹಿ ಎಂದರೆ ಉತ್ಕೃಷ್ಟವಾದ ಅರಿವಿನ ಅಲೆ ಹಾಗೂ ಸರ್ವೋತ್ತಮವಾದ ಜ್ಞಾನವನ್ನು ಭಗವಂತ ಸರ್ವಸ್ವವನ್ನೂ ಬಲ್ಲವನ್ ಬಲ್ಲವನು ಸರ್ವಜ್ಞ. ಆದ್ದರಿಂದ ಇವನ್ನ ಉದಾರದಿ ಎಂದು ಈ ಶ್ಲೋಕದ ಮುಖಾಂತರ ವ್ಯಾಖ್ಯಾನದಲ್ಲಿ ಪ್ರಸ್ತಾಪಿಸಲಾಗಿದೆ.
ಕೊನೆಯ ಬಾರಿಗೆ ಮತ್ತೊಮ್ಮೆ ಶ್ಲೋಕವನ್ನು ಪಠಿಸೋಣ. ಗುರುರ್ಗುರುರ್ತಮೋ ಧಾಮಃ ಸತ್ಯಃ ಸತ್ಯಪರಾಕ್ರಮಃ ನಿಮಿಷೋ ನಿಮಿಷ ಸ್ರಗ್ವಿ ವಾಚಸ್ಪತಿರುದಾರಿತಃ. ಎಷ್ಟು ಅರ್ಥಗರ್ಭಿತವಾಗಿ ವಿಷ್ಣು ಸಹಸ್ರನಾಮದ ಮಿಥುನ ರಾಶಿ ಆರಿದ್ರ ನಕ್ಷತ್ರ ಮೂರನೇ ಪಾದಕ್ಕೆ ಈ ಶ್ಲೋಕವು ಅನ್ವಯವಾಗತ್ತೆ. ಎಲ್ಲರೂ ಕೂಡ ಪಠನೆ ಮಾಡಿ, ಸಾಧ್ಯವಾದರೆ ಅರ್ಥವನ್ನು ತಿಳಿದುಕೊಂಡು ಪದ ಪಠನೆ ಮಾಡುವುದರಿಂದ ಸಂಪೂರ್ಣ ನಿಮಗೆ ಫಲವು ಉಂಟಾಗುತ್ತದೆ. ಆದ್ದರಿಂದ ಇದನ್ನು ತಿಳಿಸಿಕೊಳ್ಳುವಂತಹ ಸಣ್ಣ ಪ್ರಯತ್ನ ನಮ್ಮದಾಗಿದೆ. ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.